Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ನಾಣ್ಯ ಚಿಮ್ಮಿಕೆಯನ್ನು ತನಗಾಗಿಸಿಕೊಂಡು ಬ್ಯಾಟಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿತ್ತು.
ಭಾರಿ ಸಂತೋಷ ಆಯಿತು. ಅದರಿಂದ ಮುಂದಿನ ದಿನಗಳಲ್ಲಿ ಈಗ ಕಳೆದ ಹಲವಾರು ವರ್ಷಗಳಿಂದ ಭಾರಿ ಅತ್ಯುತ್ತಮವಾಗಿ ಕೂಡ ಈ
ಯಶಸ್ವಿಯಾಗಿ ಅದೇ ಥರ 2 ವರ್ಷ ಪೊನ್ನಂಪೇಟೆಯಲ್ಲೂ ಸಹ ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದೇವೆ.
ಜೋಡಿಸಿ ಅನುದಾನ ಎಲ್ಲ ಕೊಟ್ಟು ಸಹಕರಿಸಿ ಈ ಕ್ರೀಡಾಕೂಟವನ್ನು ನಾವು ಮಾಡ್ತಿದ್ದೇವೆ. ಈ ವರ್ಷ
ಕಳೆದ ವರ್ಷ ನಾನು 5-5.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮ್ಯಾಚ್ ಮಾಡಿದ್ದೀನಿ. ಕಷ್ಟಪಟ್ಟು ಅದರಲ್ಲಿ ಬಾಕಿ ಮಾಡಿದ್ದೀನಿ.
ಮಾಡ್ತಿದ್ವಿ. ನಾವೆಲ್ಲರೂ ಒಗ್ಗೂಡಿ ಸವಿತಾ ಬಾಂಧವರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ವಿ. ಮಧ್ಯಾಹ್ನದ
ಪಂದ್ಯಾವಳಿಯನ್ನು ಉದ್ಘಾಟಿಸಿದ ಶ್ರೀ ಸನ್ಮಾನ್ಯ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣರವರಿಗೆ ಧನ್ಯವಾದಗಳು ಸರ್.
ಮೈದಾನದಲ್ಲಿ ಇದೀಗ ಪಂದ್ಯಾಟದ ಮುಂದುವರಿಕೆ ಕಾಣಿಸ್ತಾ ಇದೆ. ಈಗಾಗಲೇ ಎರಡನೇ ಪಂದ್ಯಾಟಕ್ಕಾಗಿ ನಡೆದಂತಹ ನಾಣ್ಯ ಚಿಮ್ಮಿಕೆಯ ಪ್ರಕ್ರಿಯೆಯಲ್ಲಿ MBSS Madikeri ತಂಡವು ನಾಣ್ಯ ಚಿಮ್ಮಿಕೆಯನ್ನು ತನಗಾಗಿಸಿಕೊಂಡು ಬ್ಯಾಟಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿತ್ತು. ಅದೇ ರೀತಿ ಈಗಾಗಲೇ ಮುಕ್ತಾಯ ಕಂಡಂತಹ 3.2 ಓವರ್ನಲ್ಲಿ MBSS ತಂಡವು 46 ರನ್ಗಳಿಗೆ ಪ್ರಮುಖ 2 ವಿಕೆಟ್ಗಳನ್ನು ಕಳೆದುಕೊಂಡಿರ್ತದೆ.
ಸಮಾಜದವರು ಸರ್ ಪ್ರತಿ ವರ್ಷ ಎಲ್ಲ ಜನಾಂಗ ಒಗ್ಗೂಡುವಿಕೆಗೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ ಸರ್. ತಾವೊಬ್ಬರು ಪ್ರಮುಖರಾಗಿ ಏನು ಸಂದೇಶ ಕೊಡೋಕ್ಕೆ ಇಷ್ಟ?
ಕೊಡಗು ಕೊಡವ ಸವಿತಾ ಸಮಾಜದ ವತಿಯಿಂದ ಕಳೆದ ಹಲವಾರು ವರ್ಷಗಳಿಂದ ಈ ಕ್ರಿಕೆಟ್ ಹಬ್ಬವು ಭಾರಿ ಅತ್ಯುತ್ತಮವಾಗಿ ನಡೀತಿದೆ. ಮತ್ತು ನಾನು ಇವತ್ತು ಭಾರಿ ಸಂತೋಷವಾಗಿದೆ ಅಂದರೆ, ಇವತ್ತಿನ ಈ ಚಾಲನೆ ಕೊಡಲಿಕ್ಕೆ ಬಂದಂಥ ಒಂದು ಕಾರ್ಯಕ್ರಮದಲ್ಲಿ ಭಾರಿ ಒಂದು ಶಿಸ್ತುಬದ್ಧವಾಗಿ, ಭಾರಿ ಒಂದು ಅತ್ಯುತ್ತಮವಾಗಿ, ಭಾರಿ ಚೆನ್ನಾಗಿ ಇವತ್ತು ಒಂದು ತಮ್ಮ ಚಾಲನೆ ಕೊಡುವಂಥ ಒಂದು ಕೆಲಸವನ್ನು ಇವತ್ತು ಈ ಹಬ್ಬದ ಯಾವುದು ಈ ಕ್ರಿಕೆಟ್ ಹಬ್ಬವನ್ನು ಇವತ್ತು ಚಾಲನೆ ಮಾಡಿದ್ದಾರೆ. ಭಾರಿ ಸಂತೋಷ ಆಯಿತು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈಗ ಕಳೆದ ಹಲವಾರು ವರ್ಷಗಳಿಂದ ಭಾರಿ ಅತ್ಯುತ್ತಮವಾಗಿ ಕೂಡ ಈ ಕ್ರಿಕೆಟ್ ಹಬ್ಬವನ್ನು ನಡೆಸ್ತಾ ಬಂದಿದ್ದಾರೆ. ಆದ್ದರಿಂದ ಒಂದು ಚಿಕ್ಕ ಸಮಾಜ ಆದರೂ ಕೂಡ ಅಷ್ಟು ಚೊಕ್ಕಟವಾಗಿ ಮತ್ತು ಎಲ್ಲರೂ ಕೂಡ ಆ ಸಮಾಜದಲ್ಲಿರುವವರು ಎಲ್ಲರೂ ಇಲ್ಲಿ ಪಾಲ್ಗೊಳ್ಳುವ ಮೂಲಕ, ಎಲ್ಲರೂ ತಮ್ಮ ಒಂದು ಇದನ್ನು ಇರುವಿಕೆಯನ್ನು ತೋರಿಸೋದ್ರ ಮೂಲಕ, ಒಗ್ಗಟ್ಟನ್ನು ತೋರಿಸೋ ಮೂಲಕ ಇವತ್ತು ಬೇರೆ ಬೇರೆ ಎಲ್ಲ ಸಮಾಜದವರು, ಎಲ್ಲ ವರ್ಗದವರು, ಎಲ್ಲ ಜಾತಿ ಧರ್ಮದವರು ಕೂಡ ಇವತ್ತು ಕೊಡಗಿನಲ್ಲಿ ಕ್ರೀಡೆಯನ್ನು ಒಂದು ಬಾರಿ ತಮ್ಮ ಒಂದು ಜೀವನದ ಒಂದು ಅಂಗವಾಗಿ ಇವತ್ತು ಒಂದು ಈ ಬೇಸಿಗೆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಆಚರಿಸಿ ಬರುವಾಗ ಅಲ್ಲೂ ಕೂಡ ಇವರು ಕೂಡ ಭಾರಿ ಚೆನ್ನಾಗಿ ಆಚರಿಸಿ ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಉತ್ತಮವಾಗಿ ಬೆಳೀಲಿ, ಇನ್ನೂ ಚೆನ್ನಾಗಿ ಈ ಇದರಲ್ಲಿ ಒಳ್ಳೆಯದಾಗಲಿ ಅಂತ ಹೇಳೋದನ್ನು ನಾನು ಶುಭಾಶಯಗಳು ಕೋರುತ್ತಾ, ಆಡುವ 10 ಟೀಮ್ಗಳು ಕೂಡ ಉತ್ತಮವಾಗಿ ಆಡಲಿ ಅಂತ ಹೇಳೋದನ್ನು ಹೇಳುತ್ತಾ ನಾನು ಅವರಿಗೆ ಶುಭಾಶಯವನ್ನು ಕೋರುತ್ತಿದ್ದೇನೆ.
ಸಮಾಜದ ಜಿಲ್ಲಾಧ್ಯಕ್ಷರಾಗಿ ಏನು ಹೇಳ್ತೀರಿ?
ನಾವು ಸಮಾಜದ ಜಿಲ್ಲಾಧ್ಯಕ್ಷರಾಗಿ 5 ವರ್ಷ ಆಯಿತು. ಇದಕ್ಕೆ ನಮ್ಮದು 5ನೇ ವರ್ಷದ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಸಹ ನಡೆಸ್ಕೊಂಡು ಬಂದಿದ್ದೇವೆ. 3 ವರ್ಷ ಮಡಿಕೇರಿಯಲ್ಲಿ ನಡೆಸಿದ್ದೇವೆ ಯಶಸ್ವಿಯಾಗಿ. ಅದೇ ಥರ 2 ವರ್ಷ ಪೊನ್ನಂಪೇಟೆಯಲ್ಲೂ ಸಹ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇವತ್ತಿನ ದಿವಸ ಉದ್ಘಾಟನೆಗೆ ಗಣ್ಯರು ಬಂದು ಚಾಲನೆ ಕೊಟ್ಟಿದ್ದಾರೆ. ಮುಂದಿನ ಇವತ್ತು ಹಾಗೂ ನಾಳೆಯ ಕಾರ್ಯಕ್ರಮಗಳು ಕ್ರೀಡೆ, ಒಂದು ಕ್ರಿಕೆಟ್ ಮಾತ್ರವಲ್ಲ, ಬೇರೆ ಬೇರೆ ತರಹ ಕ್ರೀಡೆಗಳು ಮಕ್ಕಳಿಗೆ, ದೊಡ್ಡವರಿಗೆ, ವಯಸ್ಕರಿಗೆ ಎಲ್ಲರಿಗೂ ಸಹ ಇದೆ. ಎಲ್ಲರೂ ಸಹ ನಮ್ಮ ಸವಿತಾ ಸಮಾಜದ ಬಾಂಧವರು ಬಂದು ಭಾಗವಹಿಸಿ ಅದನ್ನು ಯಶಸ್ವಿ ಮಾಡಿಕೊಡಬೇಕು. ಅದೇ ತರಹ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಗೂ ಸಹ ಎಲ್ಲರೂ ಸಹ ಕೈ ಜೋಡಿಸಿ ನಮ್ಮ ಸಂಘಟನೆ ಹಾಗೂ ಸಮಾಜವನ್ನು ಉತ್ತಮ ರೀತಿಯಲ್ಲಿ ತಗೊಳ್ಳಿಕ್ಕೆ ಸಹ ತಾವೆಲ್ಲರೂ ಸಹ ಇನ್ನೂ ಹೆಚ್ಚಿನದಾಗಿ ಸಹಕಾರ ಕೊಡಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊಳ್ತೇನೆ.
ಜಿಲ್ಲಾ ಸಮಿತಿಯಲ್ಲಿ ದೊಡ್ಡ ಸ್ಥಾನ ಒಂದು, ಈ ಒಂದು ತಾಲೂಕಲ್ಲಿ ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡು ಹೋಗ್ಲಿಕ್ಕೆ ಒಂದು ಪ್ರಯತ್ನ ಮಾಡಿ 8 ವರ್ಷ ಪೂರೈಸ್ತಿದ್ರಿ. ಇದು ಈ ಸಂದರ್ಭದಲ್ಲಿ ಹಿರಿಯರಾಗಿ ಏನು ಖುಷಿ ಆಗುತ್ತೆ ಸರ್?
ಏನೆಂದರೆ ನಮ್ಮ ಈ ಕೊಡಗಿನಲ್ಲಿ ಎಲ್ಲ ಜಾತಿಯವರು ಒಂದು ಕ್ರೀಡಾವನ್ನು ಮಾಡ್ತಿದ್ದಾರೆ. ಹಾಗೆ ನಮ್ಮ ಸವಿತಾ ಜನರು ಒಗ್ಗಟ್ಟಿನಿಂದ ಒಂದು ಕ್ರೀಡಾಕೂಟ ಮಾಡುವಂಥ ಒಂದು 8 ವರ್ಷದಿಂದ ಪ್ರೋಗ್ರಾಮ್ ಹಾಕಿ, ಆ 8 ವರ್ಷದಿಂದ ನಾವು ಸವಿತಾ ಜನರು ಎಲ್ಲರೂ ಒಗ್ಗಟ್ಟಿನಿಂದ ಈ ಕ್ರಿಕೆಟ್ ಟೂರ್ನಮೆಂಟನ್ನು ಹಬ್ಬವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಸವಿತಾ ಜನರು ಎಲ್ಲರೂ ನಮಗೆ ಕೈ ಜೋಡಿಸಿ ಅನುದಾನ ಎಲ್ಲ ಕೊಟ್ಟು ಸಹಕರಿಸಿ ಈ ಕ್ರೀಡಾಕೂಟವನ್ನು ನಾವು ಮಾಡ್ತಿದ್ದೇವೆ. ಈ ವರ್ಷ 2 ವರ್ಷ ಪೊನ್ನಂಪೇಟೆ ತಾಲೂಕು ತಾಲೂಕು ಜಿಲ್ಲಾ ಮಟ್ಟದ 8ನೇ ವರ್ಷ ಕ್ರೀಡಾಕೂಟವನ್ನು ನಾವು ಈ ಆತೂರು ಗ್ರೌಂಡಲ್ಲಿ ಮಾಡಿದ್ದೀವಿ. ಅದು ನಮ್ಮ ಕೊಡವ ಪದ್ದಿಷ್ಟದಲ್ಲಿ ನಾವು ಮಾಡಿದ್ದೀವಿ. ಯಾಕೆಂದರೆ ಕನ್ನಡದವರು ಇದ್ದಾರೆ, ಅಂದರೂ ನಮ್ಮ ಈ ವಿರಾಜಪೇಟೆ ತಾಲೂಕು ಈ ಸೈಡಿನಲ್ಲಿ ಜಾಸ್ತಿ ನಮ್ಮ ಕೊಡಗು ಮಾತಾಡೋರು ಇರೋದ್ರಿಂದ, ಕೊಡವ ಭಾಷೆಗೆ ಇರೋದ್ರಿಂದ, ಅದರಿಂದ ಕೊಡವ ಪದ್ದಿಷ್ಟದಲ್ಲಿ ಮಾಡಿದ್ದೀವಿ. ನಮ್ಮ ಸವಿತಾ ಜನರೆಲ್ಲ ಒಗ್ಗಟ್ಟಾಗಿ ಇಂಥ ಒಂದು ಹಬ್ಬವನ್ನು ಮಾಡಿ ಅವರ ಮನೋರಂಜನೆ, ಅವರಿಗೆ ಒಂದು ಒಳ್ಳೆಯ ಒಂದು ಇದಾಗಲಿಕ್ಕೆ ಇರೋದಕ್ಕೆ, ಮಕ್ಕಳಿಗೆ ಪ್ರೋತ್ಸಾಹ ಮಾಡಲಿಕ್ಕೆ, ಕ್ರಿಕೆಟ್ ಇಂಥ ಸ್ಪೋರ್ಟ್ಸ್ಗಳಲ್ಲಿ ಮುಂದೆ ಬರಲಿ ಅಂತೇಳಿ ನಾವು ಈ ಹಬ್ಬವನ್ನು ಆಚರಿಸ್ತಾ ಬರ್ತಾ ಇದ್ದೀವಿ.
ಅಧ್ಯಕ್ಷರಾಗಿ 2 ವರ್ಷ ದೊಡ್ಡ ಜವಾಬ್ದಾರಿ ನಿಭಾಯಿಸಿ ಯಶಸ್ವಿ ಕೂಡ ಆಗ್ತಾ ಇದೆ.
ಮಾಡಿದ್ದೀನಿ ಸರ್. ಪೊನ್ನಂಪೇಟೆಯಲ್ಲಿ 2 ವರ್ಷದಿಂದ ನಾನು ಸವಿತಾ ಸಮಾಜ ಅಧ್ಯಕ್ಷರು ಮಾಡಿದರು. ನಾನು ಚೆನ್ನಾಗಿ ಕೆಲಸ ಮಾಡಿದ್ದೀನಿ. ನಾವು ರಿಜಿಸ್ಟರ್ ಮಾಡಬೇಕಾದ್ರೆ ನಮ್ಮ ಕೈಲಿ 1 ರೂಪಾಯಿ ಹಣ ಇತ್ತಿಲ್ಲ. ಎಲ್ಲರ ಕೈಲಿ ನಾನು ನಮ್ಮ ಸವಿತಾ ಸಮಾಜ ಬಾಂಧವರ ಕೈಲಿಲ್ಲ ಎಲ್ಲ ಹಣ ಕಲೆಕ್ಟ್ ಮಾಡಿ ಕಳೆದ ವರ್ಷ ನಾನು 5-5.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮ್ಯಾಚ್ ಮಾಡಿದ್ದೀನಿ. ಕಷ್ಟಪಟ್ಟು ಅದರಲ್ಲಿ ಬಾಕಿ ಮಾಡಿದ್ದೀನಿ. ಈ ವರ್ಷಕ್ಕೆ ನಮ್ಮದು ಪೂರ ಮುಗೀತು 2 ವರ್ಷಕ್ಕೆ. ಈ ವರ್ಷ ನಾನು ಬೇರೆಯವರಿಗೆ, ಸೋಮವಾರಪೇಟೆ ಅವರಿಗೂ ನಾನು ಜವಾಬ್ದಾರಿನ ವಹಿಸ್ತಾ ಇದ್ದೀನಿ. ಇನ್ನು ಬಾಕಿ ತೃಪ್ತಿ ಇದೆ, ನಮಗೆ ತೃಪ್ತಿ ಇದೆ.
ನೀವು ಮಾಡಿದ್ರಲ್ಲಿ ತೃಪ್ತಿ ಇದೆ?
Okay sir.
ಹಂಗಾಗಿ ಈಗ ಸೋಮವಾರಪೇಟೆಗೆ ಬರೋ ವರ್ಷದಿಂದ
ಬರೋ ವರ್ಷದಿಂದ ಕೊಡ್ತಾ ಇದ್ದೀವಿ, ಜವಾಬ್ದಾರಿನ ಕೊಡ್ತಾ ಇದ್ದೀವಿ.
ಸಮಾಜದ ಹಲವು ಹುದ್ದೆಗಳಲ್ಲಿ ನಿಭಾಯಿಸಿ ಒಂದು ಸಮಾಜ ಸೇವಕರಾಗಿ ಕೆಲಸ ಮಾಡ್ತಿದ್ರಿ, ಹಲವು ಸಂಘ ಸಂಸ್ಥೆಯಲ್ಲಿದ್ದೀರಿ ಸರ್. ತಮ್ಮ ಸಮಾಜದಲ್ಲಿ ಈ ರೀತಿ ಕೆಲಸ ಆಗಾಗ ಎಷ್ಟು ಖುಷಿ ಆಗುತ್ತೆ?
ಖುಷಿ ಆಗ್ತದೆ ಸರ್. ಯಾಕಂದರೆ ಸುಮಾರು ಈಗ ಒಂದು 8 ವರ್ಷದಿಂದ ಇವತ್ತು ಕಾರ್ಯಕ್ರಮ ನಡ್ಕೊಂಡು ಬಂದಿದೆ, ಅದ್ದೂರಿಯಾಗಿ ನಡ್ಕೊಂಡು ಬಂದಿದೆ. ಯಾಕಂದರೆ ಮಡಿಕೇರಿಯಿಂದ ಹಿಡಿದು ಈಗ ನಾವು ಪೊನ್ನಂಪೇಟೆ ಸವಿತಾ ಸಮಾಜ ಮಾಡ್ತಿದ್ದೀವಿ. ನಾವೆಲ್ಲರೂ ಒಗ್ಗೂಡಿ ಸವಿತಾ ಬಾಂಧವರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ವಿ. ಮಧ್ಯಾಹ್ನದ ಊಟದ ವ್ಯವಸ್ಥೆ ಸಹ ಇದೆ ಮತ್ತು ಈಗಾಗಲೇ ನಮ್ಮ ಸಭಾ ಕಾರ್ಯಕ್ರಮ ಮುಗಿದಿದೆ, ಈಗ ಮ್ಯಾಚ್ ಆಗ್ತಾ ಉಂಟು. ನಮ್ಮ ಸವಿತಾ ಸಮಾಜ ಬಾಂಧವರು ತಮ್ಮ ಕೈಲಾದ ಸಹಾಯವನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಸರ್. ಶಾಸಕರು ಸಹ ಹೇಳಿದ್ದಾರೆ ನಿಮಗೆ ಅನುದಾನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗೆಯೇ BJP ವಿಧಾನ ಪರಿಷತ್ತಿನ ಸುಜಾ ಕುಶಾಲಪ್ಪರು ಸಹ ನಮಗೆ ಭರವಸೆ ಕೊಟ್ಟಿದ್ದಾರೆ, ಒಂದು 5 ಲಕ್ಷ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಇವರಿಗೆ ಕಾವೇರಮ್ಮ ಮಾತಾಯಿ ಆ ಇಗ್ಗುತಪ್ಪನು ಒಳ್ಳೆ ಮನಸ್ಸು ಕೊಟ್ಟು ನಮಗೆ ಈ ಒಂದು ಸಣ್ಣ ಜನಾಂಗಕ್ಕೆ ಸಹಾಯ ಮಾಡಲಿ ಅಂತ ಕೇಳುತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಡಾಟ್ ಆಗಿ ಪರಿವರ್ತನೆಗೊಳ್ತಾ ಇದೆ. ಬೀಳಿಸುವಂತ ಪ್ರಯತ್ನವೇನೋ ಇತ್ತು.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.